ಜಜ್ಜಿದಿ ಗೆಳತಿ ನುಚ್ಚಾಗುವಂಗ ಮನಸ್ಸ. ಓಕೆ, ಆ ಒಂದು ಖ್ಯಾತಿಯ ಮಲ್ಲೇಶ್ ಪಂಡ್ರೋಳಿ ಅವರು ಕೂಡ ಗೀತೆಯನ್ನು ತಗೊಂಡು ಬರ್ತಾ ಇದ್ದಾರೆ. ತದನಂತರ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಂದ ಕೂಡ ಕೇಳೋಣ ಅದ್ಭುತವಾದಂತಹ ಗೀತೆಗಳನ್ನ ಅಂತ ಹೇಳ್ತಾ ಈಗ ಕೇಳೋಣ ಒಂದು ವಿಶೇಷವಾದಂತಹ ಗೀತೆ.
ಹಲೋ ಹಲೋ, ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಕಲಾಭಿಮಾನಿ ದೇವರುಗಳಿಗೆ ನಮಸ್ಕಾರ. ಈಗ ಹೇಳಂಗಿಲ್ಲ, ಯಾಕಂದ್ರ ಗೆಳತಿನ ಕಳ್ಕೊಂಡು ಗೆಳೆಯರಿಗೆಲ್ಲ ನನ್ನ ನಲುವಿನ ನಮಸ್ಕಾರ. ಪ್ರೀತಿ ಮಾಡಿ ಫೇಲಾಗಿ ಓಡಿ ಹೋದ ಅವ್ರಿಗೆ ಒಲವಿನ ನಮಸ್ಕಾರ. ಅದ್ರಾಗ ಹುಡುಗೊಂದು ಜಾತಿ ಹುಡುಗೊಂದು ಜಾತಿ, ಅಲ್ಲಿ ಇಲ್ಲಿ ಕೂಡಿ ಕಂಡಾಗ ಹುಟ್ಟಿ ಬಾಯಿ ಮಾತಿನಿಂದ ಕೂಡಿ ಒಂದು ಸಂಘ ಬೆಳೆದ ಮದುವೆ ಆಗಲಾರ್ಕ ಫೇಲೇವರಾದಂಥವರಿಗೂ ನಾನು ನವ್ಯ ನೋವು ಕೊಟ್ಟು ನಮಸ್ಕಾರ. ಅದರಂತೆ ಇಲ್ಲಿ ಬಂದಂತ ನನ್ನ ಅಕ್ಕ ತಂಗಿಯರಿಗೆ ಅಕ್ಕರೆಯ ನಮಸ್ಕಾರ, ನನ್ನ ತಾಯಂದಿರಿಗೆ ತಾಳ್ಮೆಯ ನಮಸ್ಕಾರ. ಮತ್ತ ನಮ್ ಕಾಕಾಗಳು ಸಿಟ್ಟು ಮಾಡಿ ಗಿಡ್ಯಾರ, ಯಾಕಂದ್ರ ಸಂಜೆಕ ಹೊಲ್ತಾಕ ಹೊಲ್ದಾಗ ದುಡ್ದು ಕಿಸಿಂದ ದನದಿರ್ತಾರು. ಏ ಯಾವ್ಯಾವ ಬರ್ತಾವಂತ ಚಂದಂಗ ಆಡ್ರ ಒಂದ್ ಸ್ವಲ್ಪ ಕುಂಡ್ರು ಇಲ್ಲ ನೀತಿ ನೀತಿ ಬರಾಕತ್ತಿರಿ ಎದ್ದು ಹೋಗುನು ಬಾತ್ ಬಂದಿರ್ತಾರ. ಅಂತ ಕಾಕಾಗಳಿಗೆ ನನ್ನ ಕರುಣೆಯ ನಮಸ್ಕಾರ. ಅದಕ್ಕ ಇಲ್ಲಿ ನೆರೆದಿರತಕ್ಕಂತ ರಂಗಭೂಮಿಯನ್ನ ಆಳಿದ ನಮ್ಮ ಎಲ್ಲ ಲಿಂಗ ಅವರ ಮೆಳವಂಕಿ ಅವರ ಟೀಮ್ ಹಾಗೂ ನಮ್ಮ ನಾಟಕ ಲೋಕದ ವಾದ್ಯ ವೃಂದದ ಡೋಲಕ್ ವಾದಕ ಗೋಪಾಲ್ ಲಾಗ್ವೆ ಹಾಗೂ ಅನಿಲ್ ಲಾಗ್ವೆ, ನಮ್ಮ ಲಗುವೆ ಲಾಗ್ವೆ ಬಂಧುಗಳಿಗೂ ಹಾಗೂ ಈ ಕಾರ್ಯಕ್ರಮನ ಒಂದು ಎತ್ತಿ ಹಿಡಿದ ಹನುಮಂತ ಹೆಂಗ್ ಸಂಜೀವಿನಿ ಕಡ್ಡಿ ತಂದಿದ್ದ ಹಂಗ ಈ ಕಾರ್ಯಕ್ರಮನ ಎತ್ತಿ ಒಂದು ಉನ್ನತ ಸ್ಥಾನಕ್ಕೆ ಒಯ್ತಕ್ಕಂತ ನಮ್ಮ ಪರಶುರಾಮ್ ಕಲ್ಲೋಳಿ ಅವ್ರಿಗೂ ಕೂಡ ನನ್ನ ನವ್ಯಾನವು ಕೊಟ್ಟು ನಮಸ್ಕಾರ. ಅದರಂತೆ ಇನ್ನು ನಮ್ಮ ಕಂಪನಿ ಒಂದಿಟ್ಟು ಉಳ್ದೈತಿಲ್ರ, original choice company, original choice company. ಯಾಕಂದ್ರ ಅವರ ನಮ್ಮ ಕಾರ್ಯಕ್ರಮ ಕೆಲಸ ಅವರ ಅವರ ಹುಯ್ಯನ್ನ ಅವರ ಅವರ ಹೊಳ್ಳಿ ಹೋಗಿ ನೈಂಟಿ ಮ್ಯಾಗ ನೈಂಟಿ ನೈಂಟಿ ಮ್ಯಾಗ ನೈಂಟಿ ಹೋಗೋದು ಬಂದ್ ಕಸಿದ ಕಾರ್ಯಕ್ರಮ ಹಾಕೊಂಡ್ ಕಳೆ ಅಂದ್ರ ಅವ್ರದ, ಅವ್ರಿಗೂ ಕೂಡ ನನ್ನ ನೈಂಟಿ ನಮಸ್ಕಾರ. ಇನ್ನ ಇಲ್ಲಿ ಗುರು ಹಿರಿಯರು ನಮ್ಮ ತಾವೇನ್ರ ತಪ್ಪು ಮಾಡ್ರ ಬುದ್ಧಿ ಹೇಳ್ತಿರ್ತಾರಲ್ಲ ಅನುಭವಸ್ತ್ರ ಈ ಕಮಿಟಿ ಅವರ ಗುರು ಹಿರಿಯರ ಒಂದು ಇವ್ರು ಅವ್ರ ಇವ್ರ ಅನ್ನೋದೇ ಅವ್ರಿಗೂ ಕೂಡ ನನ್ನ ಅನುಭವದ ನಮಸ್ಕಾರ. ಅವ್ರ ಇವ್ರನ್ನದೇ ಅಕ್ಕ ತಂಗಿ ಅಣ್ಣ ತಮ್ಮ ಬಂಧು ಬಳಗ ಹಿಂದ ಮುಂದ ಪಾವನೇರ್ ಬೀಗರು ಬೀದರ್ ಬರಲ್ದವ್ರು ಬರ್ದವ್ರ ಇನ್ನೂ ಬರ್ತಕ್ಕಂಥವ್ರು ಮನ್ಯಾಗಿದ್ದವ್ರಿಗೂ ಕೂಡ ನನ್ನ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಪ್ರೀತಿ ಅಂದ್ರೆ ಬಾಳ್ ಕ್ಯಾಟ್ ನೋಡ್ರಿ, ಬೆಂಕಿ ಇಲ್ಲದ ಸುಡ್ತೈತಿ, ನೀರ್ ಇಲ್ದಿರ್ಕನು ಮುಳುಗಿಸ್ತೈತಿ, ಮಾಡಬಾರ್ದು ಮಾಡಿಸ್ತೈತಿ, ಓಡಿ ಹೋಗಾಕ ಹಸ್ತೈತಿ, ಬಡದಾಡಾಕ ಹಸ್ತೈತಿ, ಊರ್ ಬಿಡಾಕ ಹಸ್ತೈತಿ, ಎಷ್ಟೋ ಮಂದಿನ ಕಥಮ್ ಮಾಡಾಕು ಹಸ್ತೈತಿ. ಆದ್ರ ಆ ಪ್ರೀತಿ ಅನ್ನೋದು ಸೂತ್ರ ಆ ಭಗವಂತ ಕೊಟ್ಟ ನನ್ನ ಬಳಕ ಆ ಪ್ರೀತಿ ಮ್ಯಾಲ ಈ ಜಗತ್ತೆಲ್ಲ ನಿಂತೈತಿ. ಅಂತ ಪ್ರೀತಿ ನಾನು ಮಾಡಿ ನಾ ಮನಿ ಮುಂದೆ ಒಂದ್ ಹುಡುಗಿ ಬರ್ತದ ಜಟ್ರಾ ಬಿಡ್ಕೊಂಡ್ ನೀರಿಗೆ, ಆಕಿಗೆ ಸಣ್ಣ ಹಂಗ ನಾನು ಬೆನ್ ಐತೀನಿ ಸೆರಗ ಹಿಡ್ಕೊಂಡ ಆಗುದಾತು ಹೋಗುದು ಹೋತು ಮಾಡುದು ಮಾಡಿದ್ವು. ಆದ್ರ ನಮ್ಮ ಅಪ್ಪ ಅಲ್ಲಿ ದುಡ್ದು ಇಲ್ಲಿ ದುಡ್ದು ಒಂದ್ ಆರ್ ಒಂದ್ ಆರ್ ಎಕರೆ ಭೂಮಿ ಗಳಿಸಿಂದ ಆದ ಭೂಮಿ ಅಂತ ಇದ್ರು ನೀವು ಬೆಳೆದಿಂಗಳು ಬಿಸಿಲಿಗೆ ಒಣಗ್ತಿತ್ತು, ಇಬ್ಬನಿ ಬಿದ್ರೆ ಹಸಿ ಹಾಕಿತ್ತು. ಅಂತ ಬೆಣ್ಣಿ ಅಂತ ಭೂಮಿ ಆ ತಟ್ಟರ್ ಹುಡುಗಿ ಸಲುವಾಗಿ ಹಾಳಾಗಿ ಹೋತ್ ನಂದು. ಆದ್ರ ಆ ಟೈಮ್ನಾಗ ನಂದು ಒಂದು ಟ್ರೆಂಡ್ ಇತ್ತು, ಮಸ್ತ್ ಐತಿ ಮಣಕ ಗೊಂಜಾಳದಾಗ ಗುದುಮುರ್ಗಿ ಆವು ಇವು ನೂರ ಎಂಟು ಹಾಡುಗಳೆಲ್ಲ ಹಿಟ್ ಆಗಿದ್ದು. ಆ ಟೈಮ್ದಾಗ ನಮ್ಮ ಗೋಪಾಲ್ ಅಂತಾವ ನಮ್ಮ ಮೈಲಾರಿ ಅಂತ ಹುಡುಗರು ಹಾಡ ತಗೊಂಡ್ ಬರ್ತಿದ್ದು. ಇಲ್ಲಿ ಪಂಡ್ರೋಳ್ ಯಾರ ಮನಿ ಅಂತ ಬಂದ್ ಎಲ್ಲಿ ಐತಿ ಅಂತ ಕೇಳ್ತಕ್ಕಂದ್ರ ಅದ ಹುಡುಗಿ ಅದ ಬಗುನಿನ ಬಂದ್ ಕೇಳ್ಬೇಕು ಅವರು. ಆಕೆ ಏನ್ ಹೇಳ್ತಾಳ ನೋಡ್ರಿ ಆಕಿ, ನಾನ್ ಆರ್ ಎಕರೆ ಭೂಮಿ ನೀರ್ ಹಿಡ್ದು ಬಲ್ಲ ಬಲ್ಲಂಗ ಚೈನಿ ಮಾಡಿ ಉಣ್ಣುವಲ್ಲಿ ಉಂಡು ತಿನ್ನುವಲ್ಲಿ ತಿಂದು ತಿರುಗದಲ್ಲಿ ತಿರುಗಿ ಮಾಡ್ದೆಲ್ಲ ಮಾಡಿದೆ, ಎಷ್ಟೋ ಊರ್ ತಿರುಗಿ ಎಲ್ಲ ನೀರು ಎಲ್ಲ ಊರ್ ನೀರು ಕುಡ್ದು ಚೈನಿ ಮಾಡಿ ನಾನು ಆರ್ ಎಕರೆ ಭೂಮಿ ಎಲ್ಲ ಡಬ್ ಹಾಕಿ ತೊಳೆದ ಅಂಗಿ ಎಲ್ಲ ತಾನು ಓಟಿಗೆಲ್ಲ ಒರ್ಸ್ಕೊಂಡ್ ಕೈಸಿಂದ ಅದ ಹುಡುಗಿ ಪಂಡ್ರಳಾರ ಭೂಮಿ ಮನಿ ಎಲ್ಲಿ ಐತೆ ಅಂತ ಕೇಳ್ರ ಅವ ಪಂಡ್ರೋಳಿಗಿಟ್ರು ಅಂದ್ರೆ ಹೇಳುವುದಿಲ್ಲ. ಈಗ ಒಂದ್ ಹುಡುಗಿ ಸಲುವಾಗಿ ಹೋಗ್ತೈತಿ ಅಲ್ಲಿ ಇಲ್ಲಿ ಅಡ್ಡಾಡಕ ತಾನು ಗುಂಡ ಚಂಡ ಆಡು ಹುಡುಗರು ಕಲ್ಲು ಬಿದ್ದಾವ ಅವಾಗ ಅವಾಗ ಹುಚ್ಚ ಹುಚ್ಚ ಅಂತ ಹೆಸರು ಬಿದ್ದೈತಿ. ಆ ಹುಚ್ಚುಗಳಂತಾರು. ಆ ಹುಚ್ಚುಗಳತ್ ಮನಿ ಅಂತ ಕೇಳ್ರೆ ಹೇಳ್ತಾಳ ಈಕಿ, ಎಲ್ಲಾ ನನ್ ನೀರದ ಹಸಿರು ತೊಳೆ ಬಟ್ನ ಮಾಡಿ ಕಸಿಂದ ಹುಚ್ಚುಗಳ ಮನಿ ಅಲ್ಲಿ ಐತೆ ತಾಳ, ನನ್ನ ಮನಿನ ತೋರಿಸ್ತಾಳ ಅಂದ್ರ ಆಕಿನ ಎಟ್ಟು ದೂರ ಚಪ್ಪಲ್ಲೇ ಬಿಡ್ಬೇಕು ನೀವು ಹೇಳ. ಅದನ್ನ ಒಳಗಿನ ಅಂತರದಾಳದ ಎಲ್ಲ ಹೇಳಾಕು ಆಗುದಿಲ್ಲ, ನಿಮಗೆಲ್ಲ ಕೇಳಾಕು ಆಗುದಿಲ್ಲ, ಅದು ಎಷ್ಟ್ ಹೇಳ್ರು ಮುಗುದಿಲ್ಲ, ಇನ್ ಯಾರು ಮುಗಿಸಾಕು ಆಗುದಿಲ್ಲ. ಅಂತ ಪ್ರೀತಿ ಅದ. ಅಂತ ಟೈಮ್ದಾಗ ನಾನು ಚಿಂತೆ ಮಾಡಿ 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 ಹಲ್ಲು ಮ್ಯಾಲ ಹಲ್ಲು ಇಟ್ಕೊಂಡು ಕಟ್ಟದ ಕಟ್ಟದ ಕಲ್ಲು ಮ್ಯಾಲ ಕಲ್ಲು ಇಟ್ಟ ಜಜ್ಜಿದಿ ಹಾಡ ಅಶ್ವಿನಿ ಕಮಿಟಿ ಅವ್ರಿಗೆ ಮಾಡಿಕೊಟ್ನಿ. ಅದು ಇನ್ನೂ ತನಕ ಸೂಪರ್ ಹಿಟ್ ಆಗೈತಿ. ಇನ್ನೂ ಹಾಡೋರು ಭಾಳ ಮಂದಿ ಅದಾರ. ಯಾಕಂದ್ರೆ ನಾವು ಕೈ ಸ್ವಾಮಿ ಬಾಯಿ ಸ್ವಾಮಿ ಬಾರ್ಕೋಲ ಸ್ವಾಮಿ ಒಂದು ಸೊನ್ನೆ ಆಗಿರ್ಬೇಕಂದ್ರೆ ಸ್ವಾಮಿ ಹೋಗಿ ಬಾರ್ಕೋಲ ಸ್ವಾಮಿ ಬತ್ತು ಸುಮ್ಮ ಸುಮ್ಮನೆ ಹೋಗಿ ನಿಮ್ಮ ಮ್ಯಾಲ ಬರ್ತೈತಿ. ಅದಕ್ಕ ಮುಂದಿನ ಇದ್ರಾಗ ನೋಡು ಮತ್ತ ಇವ ಯಾಕಂದ್ರೆ ಹೆಣ್ಮಕ್ಳದು ಬಂದವ್ರು ಏನು ಹಾಡ್ತೈತಿ ಅಂದ್ರೆ ಬಾವ ಇದು ಮಾತಾಡ್ಕೋತ ನಿತ್ಯ ತಾಸು ಗಟ್ಟಲೆ ಹೇಳ್ಬಾರ್ದು.
ಬಿಟ್ಟು ಹೋಗುವಾಗ ಭೇಟಿಯಾಗಲಿಲ್ಲ ಮನದಾನ ಬೆಳ್ಳಕ್ಕಿ, ಮನದಾಗ ಜಡದ ಮೋಸದ ಮುಳ್ಳ ಹೊಳ್ಳೆಂದ ಕೇಳಕ್ಕಿ. ಸಂತಿ ಮಾಡಿದಂದ ಚಿಂತಿ ಹತ್ತಿದ್ದ ಮದುವೆಯ ಎಳ್ಳಕ್ಕಿ, ಸಂತಿ ಮಾಡಿದಂದ ಚಿಂತಿ ಹತ್ತಿದ್ದ ಮದುವೆಯ ಎಳ್ಳಕ್ಕಿ. ಮದುವೆಯಾದ ನನ್ನ ಮಾರಿಯ ನೋಡಿ ನೋಡಿ ಆ ಕಡೆ ಹಳ್ಳಕ್ಕಿ, ತಿರುಗಿ ಹೊಂಟೆಲ್ಲ ಹಳ್ಳಕ್ಕಿ. ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುಜ್ಜಾಗುವಂಗ ಮನಸ್ಸ, ನೀನೇನೋ ಕಟ್ಟಿಕೊಂಡ ಕುಂತಿದ್ದಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ. ಸತ್ತ ಸತ್ತ ಉಳಿದೋರು ಮುಂದ ಸುಳಿಲಿಲ್ಲ ಇಲ್ಲೇನ ನಿನಗರಿಕಿ, ಕಾಶಿದಾಗ ಗೋಣು ಬಯಸ್ಬೇಕಂತೇಳಿ ಹೊತ್ತಿದ್ದೇನ ಹರಕಿ. ಸತ್ತ ಗೋರಿ ಮ್ಯಾಲ ಕುತ್ತ ಖುಷಿ ಪಡಲಿ ನೋಡಿ ನಾಟು ಮರಿಕಿ, ಸತ್ತ ಗೋರಿ ಮ್ಯಾಲ ಕುತ್ತ ಖುಷಿ ಪಡಲಿ ನೋಡಿ ನಾಟು ಮರಿಕಿ. ಕೊಟ್ಟ ಚೀಟಿಯನ ಸುಟ್ಟ ಬಿಡತನ ಊರು ಬೆಂಕ್ಯಾಗ ತುರುಕಿ, ನಿನಗ ಹತ್ತಲಿ ಮರಮರಿಕಿ. ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುಜ್ಜಾಗುವಂಗ ಮನಸ್ಸ, ಏನೇನೋ ಕಟ್ಟಿಕೊಂಡ ಕುಂತಿದ್ದಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ. ಸತ್ತರು ಬದುಕಿದರು ನಿನ್ನ ದೋಣಿ ಅಂತಿದ್ದಿ ಕುಂತಾಗ ಮಗಲಾಗ, ನೆನಪೆಲ್ಲ ಮುಚ್ಚಿದಿ ಹುದಲಾಗ. ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುಜ್ಜಾಗುವಂಗ ಮನಸ್ಸ, ಏನೇನೋ ಕಟ್ಟಿಕೊಂಡ ಕುಂತಿದ್ದಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ. ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುಜ್ಜಾಗುವಂಗ ಮನಸ್ಸ, ಏನೇನೋ ಕಟ್ಟಿಕೊಂಡ ಕುಂತಿದ್ದಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸು. ಕನಸು.